ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನಾನು ನನ್ನ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಮನೆಯಲ್ಲೇ ಸಾಂಬಾರ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ ಕಲ್ತ್ಕೊಳ್ಳಿ, ಹಾಗೆ ನೀವು ಕೂಡ ಮಾಡಿ ಮನೇಲೇ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಇವಾಗ ಏನು ಇಂಗ್ರೀಡಿಯೆಂಟ್ ಬೇಕು ಅಂತೆಲ್ಲ ನೋಡ್ಕೊಂಡು ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಮಾಡಿಸ್ಕೊಂಬಂದಿದ್ದೀನಿ, ತುಂಬಾ ಘಮ ಘಮ ಅಂತ ಇತ್ತು ಪೌಡರು. ಸೊ ಬನ್ನಿ ಏನೇನು ಬೇಕು ಅಂತೆಲ್ಲ ನೋಡ್ಕೊಳ್ಳೋಣ. ಆಮೇಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ತೀನಿ, ಬಟ್ ತಗೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲಾನು ಫಸ್ಟು ಬಿಸಿಲಿಗೆ ಹಾಕಿ ಒಣಗಿಸಿದ್ದಾರೆ ನಮ್ಮಮ್ಮ. ಸ್ವಲ್ಪ ಬಿಸಿಯಾಗಿ ಇಟ್ಕೋಬೇಕು ಅಂತೇಳಿ, ಯಾಕಂದ್ರೆ ಸುಮ್ಮನೆ ಹಸಿ ಹಸಿಯಾಗಿದ್ರೆ ಚೆನ್ನಾಗಿರಲ್ಲ, ಪೌಡರ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಬಿಸಿಲಿಗೆ ಒಣಗಿಸಿ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಎಸ್, ಇಲ್ಲಿ 2 kg ಅಷ್ಟು ಧನಿಯಾ ಇದೆ. ಸೊ ಅದಕ್ಕೆ ಎಷ್ಟೆಷ್ಟು ಗ್ರಾಮ್ ಬೇಕು ಏನು ಬೇಕು ಅಂತ ಹೇಳ್ತೀನಿ ನೋಡಿ. ಇದು ಲವಂಗ 150 ಗ್ರಾಮ್ ಇದೆ, ಇದು ಚಕ್ಕೆ 100 ಗ್ರಾಮ್ಸು, ಹೆಸರು ಕಾಳು ಒಂದು ಆಲ್ಮೋಸ್ಟ್ ಒಂದು 1/4 kg ಅಷ್ಟಿದೆ, ಇದು ಮೆಣಸು ಇದು ಕೂಡ 150 ಗ್ರಾಮ್ ಇದೆ, ಇದು 100 ಗ್ರಾಮು ಮೆಂತ್ಯ, ಗಸಗಸೆ 100 ಗ್ರಾಮು, ಇದು ಅರ್ಶಿನ ಕೊಂಬು ಈ ತರ ಚಚ್ಚಿ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಸಹ ಹುರಿಬೇಕು. ಆಮೇಲೆ ಕರ್ಬೇವಿನ ಸೊಪ್ಪು ಒಣಗಿರೋದು ಬೇಕು, ಹಸಿದಿರಬಾರ್ದು. ಹಾಗೆ ಕಡಲೆ ಕಾಳು ಇದು ಸಹ 1/4 kg. ಆಮೇಲೆ ಸಾರಿ ಕಡಲೆಬೇಳೆ, ಹಂಗೆ ಅಕ್ಕಿ ಮತ್ತೆ ತಗೊಂಡಿದೀವಿ, ಅದು ಸಹ ಒಂದು 100 ಗ್ರಾಮ್ ಅಷ್ಟಿದೆ. ಕಡಲೆ ಕಾಳು 1/4 kg. ಈ ಜೀರಿಗೆ ಮಾತ್ರ 150 ಗ್ರಾಮ್ಗಿಂತ ಜಾಸ್ತಿ ಇದೆ, ಒಂದು 200 ಗ್ರಾಮ್ಸ್ ಇದೆ. ಹಾಗೆ ಉದ್ದಿನ ಬೇಳೆ ಸಹ 1/4 kg. ಅದ್ರ ಜೊತೆ ಕಡಲೆಪಪ್ಪು ಅಂದ್ರೆ ಹುರ್ಗಡ್ಲೆ, ಇದು ಸಹ 1/4 kg. So ಇವಾಗ ಇದನ್ನೆಲ್ಲಾನು ರೋಸ್ಟ್ ಮಾಡ್ಕೋಬೇಕು, ಹಂಗೆ ಹಾಕಕ್ಕಾಗಲ್ಲ. ಸೊ ಬನ್ನಿ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಈ ತರ ಒಂದು ದೊಡ್ಡ ಕಡಾಯಿನ ಇಟ್ಕೊಂಡು ಹುರಿಬೇಕು. ಸೊ ಫಸ್ಟ್ ಈಗ ಅರ್ಶಿನ ಕೊಂಬನ್ನ ಹುರ್ಕೊಳ್ತಾರೆ ನೋಡಿ. ಇದು ಕೂಡ ಒಂದು 150 ಗ್ರಾಮ್ಸ್ ಅಷ್ಟಿದೆ. ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಜಾಸ್ತಿ ಬ್ಲಾಕ್ ಆಗೋ ತರ ಮಾಡ್ಕೋಬಾರ್ದು, ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಸೊ ಈ ತರ ರೋಸ್ಟ್ ಮಾಡ್ಕೊಂಡು ಇವಾಗ ಬೇರೆ ಕಡೆ ಸಪರೇಟ್ ಮಾಡಿ ಇಟ್ಕೋಬೇಕು ಇದನ್ನ. ನಮ್ಮ ನೋಡಿ ಎಲ್ಲಾನು ಈ ತರ ಒಂದು ಬೇಸನಿಗೆ ಹಾಕಿ ಇಟ್ಕೊಳ್ತಿದ್ದಾರೆ. ನೆಕ್ಸ್ಟ್ ಗಸಗಸೆನ ಹುರ್ಕೊಳ್ಬೇಕು, ಅದನ್ನು ಕೂಡ ಅಷ್ಟೇ ಬೇಗ ಬೇಗ ರೋಸ್ಟ್ ಮಾಡ್ಕೋಬೇಕಿಲ್ಲ ಅಂದ್ರೆ ನೋಡಿ ಫುಲ್ ಬ್ಲಾಕ್ ಆಗ್ಬಿಡುತ್ತೆ, ಅವಾಗ ಪೌಡರ್ ಚೆನ್ನಾಗಿ ಬರಲ್ಲ ಸಾಂಬಾರ್ ಪೌಡರು. ಸೊ ನೋಡಿ ಇದು ಆಯ್ತು. ಇದನ್ನು ಜಾಸ್ತಿ ಹೊತ್ತು ರೋಸ್ಟ್ ಎಲ್ಲ ಏನು ಮಾಡ್ಲಿಲ್ಲ. ಸೊ ನೆಕ್ಸ್ಟ್ ಲವಂಗ ಹುರ್ಕೊಳ್ತಿದ್ದಾರೆ. ಎಲ್ಲನೂ ಅಷ್ಟೇ ಒಂದೊಂದು ನಿಮಿಷ ರೋಸ್ಟ್ ಮಾಡ್ಕೊಂಡ್ರೆ ಸಾಕು ಅಲ್ಲೇನಮ್ಮ? ಸೊ ಲವಂಗನೂ ಸಹ ರೋಸ್ಟ್ ಆಯ್ತು. ನೆಕ್ಸ್ಟ್ ಚಕ್ಕೆ ರೋಸ್ಟ್ ಮಾಡ್ಕೊಳ್ಳೋಣ. ಚಕ್ಕೆ ಸ್ಮೆಲ್ಲೇ ಒಂಥರ ಚೆನ್ನಾಗಿರುತ್ತೆ. ಸೊ ಇದು ಕೂಡ ರೋಸ್ಟ್ ಆಯ್ತು. ನೆಕ್ಸ್ಟ್ ಜೀರಿಗೆನ ಹುರ್ಕೊಳ್ತಿದ್ದಾರೆ. ಜೀರಿಗೆ ಗೊತ್ತಲ್ಲ ಬೇಗ ಸೀದೋಗ್ಬಿಡುತ್ತೆ, ಬೇಗ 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 ರೋಸ್ಟ್ ಮಾಡ್ಕೊಳ್ತಾ ಇರ್ಬೇಕು. ಮತ್ತೆ ಕೈ ಬಿಡದೆ ಈ ತರ ಆಡಿಸ್ತಾನೆ ಇರ್ಬೇಕು.
ನೆಕ್ಸ್ಟ್ ಮೆಣಸು, ಇದು ಅಷ್ಟೇ ಬೇಗ ಸಿದೋಗುತ್ತೆ, ಗೊತ್ತಿರುತ್ತೆ ನಿಮ್ಗೆಲ್ರಿಗೂ. ಇದನ್ನು ಕೈ ಬಿಡದೆ ಆಡಿಸ್ತಾ ಇರಬೇಕು. ಎಲ್ಲಾನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗೋದು ಚೆನ್ನಾಗಿರುತ್ತೆ ಪೌಡರು. ಹಂಗಂತ ಫುಲ್ ರೋಸ್ಟ್ ಮಾಡಿದ್ರೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಮೆಂತ್ಯ ಹುರ್ಕೊಳ್ತಾ ಇದೀವಿ. ಸೊ ನೆಕ್ಸ್ಟ್ ಕಡಲೆ ಬೇಳೆನ ಹುರ್ಕೊಳ್ತಿದ್ದಾರೆ. ನೋಡಿ, ಕಡಾಯಿ ಕಾಯ್ದಿರೋದಕ್ಕೆ ಆಲ್ರೆಡಿ ಸುಮ್ಮನೆ ಹಾಕಿದ ತಕ್ಷಣ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಿದೆ ಕಾಳೆಲ್ಲ. ಬೇಗ ಬೇಗ ಕೈ ಆಡಿಸ್ತಾ ಇರಬೇಕು. ಸೊ ಇದು ಆಯ್ತು ರೋಸ್ಟು. ನೆಕ್ಸ್ಟ್ ಹೆಸರು ಕಾಳು. ಸೊ ನೋಡಿ, ಹೆಸರು ಕಾಳು ಕೂಡ ನೀಟಾಗಿ ರೋಸ್ಟ್ ಆಗಿದೆ. ನೆಕ್ಸ್ಟ್ ಕಡಲೆಕಾಳನ್ನ ಹಾಕ್ತಾ ಇದೀವಿ, ಅದನ್ನು ಸಹ ರೋಸ್ಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ಕಡಲೆಕಾಳು ಸ್ವಲ್ಪ ರೋಸ್ಟ್ ಆಗೋದು ನಿಧಾನ, ಯಾಕಂದ್ರೆ ತುಂಬಾ ದಪ್ಪ ಇರುತ್ತಲ್ಲ. ಸೊ ನಾವು ಬೇಗ ಬೇಗ ತೆಗಿಬಾರ್ದು, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಕ್ಲೀನ್ ಆಗಿ ರೋಸ್ಟ್ ಆಗಿದೆ ಇದು. ನೆಕ್ಸ್ಟ್ ಉದ್ದಿನ ಬೇಳೆ. ಈ ಬೇಳೆನೂ ಅಷ್ಟೇ ಬೇಗ ಕಪ್ಪಾಗ್ಬಿಡುತ್ತೆ, ಸ್ವಲ್ಪ ನೋಡ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಬೇಗನೆ ರೋಸ್ಟ್ ಆಯ್ತು. ನೆಕ್ಸ್ಟ್ ಎತ್ತಿಟ್ಕೊಂಡಿರೋಂಥ ಅಕ್ಕಿ, ಇದನ್ನು ಬೇಗ ಬೇಗ ಕಪ್ಪಾಗ್ಬಿಡುತ್ತೆ, ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ ನೋಡ್ಕೊಂಡು. ಇದು ಯಾವ ಅಕ್ಕಿ ತಗೊಂಡಿರೋದು? ಸೊಸೈಟಿ ಅಕ್ಕಿನ? ರೇಷನ್ ಅಕ್ಕಿ ತಗೊಂಡಿರೋದು. ನಾವಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡ್ತಾ ಇರೋದು. ಸೊ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಸೊ ಅಕ್ಕಿ ಕೂಡ ರೋಸ್ಟ್ ಆಯ್ತು. ಸುಮ್ಮನೆ ಲೈಟಾಗಿ ಬಿಸಿ ಮಾಡ್ಕೋಬೇಕು ಅಷ್ಟೇ, ಇದನ್ನ ಜಾಸ್ತಿ ಹುರಿಬಾರ್ದು ಕಡಲೆಪಪ್ಪು. ನೆಕ್ಸ್ಟು ಕರಿಬೇವಿನ ಸೊಪ್ಪು. ಸೊ ನೋಡಿ, ಈ ತರ ಕರಿಬೇವಿನ ಸೊಪ್ಪು ಸಹ ತುಂಬಾ ಚೆನ್ನಾಗಿ ರೋಸ್ಟ್ ಆಗ್ಬೇಕು, ಚೆನ್ನಾಗಿ ಹುರ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗ ಸಾಂಬಾರ್ ಪೌಡ್ರದ್ದು. ಸೊ ನೋಡಿ, ಈ ತರ ರೋಸ್ಟ್ ಆಗ್ಬೇಕು ಕರಿಬೇವಿನ ಸೊಪ್ಪು. ಸೊ ನೋಡಿ, ಕರ್ಬೇವಿನ ಸೊಪ್ಪನ್ನ ಈ ತರ ಪುಡಿ ಪುಡಿ ಮಾಡ್ಕೋಬೇಕು, ಹಂಗೆ ಹಾಕ್ಬಾರ್ದು. ಬಿಸಿ ಇದ್ದಾಗಲೇ ಪುಡಿ ಪುಡಿ ಮಾಡಿದ್ರೆ ಆಗುತ್ತೆ, ತಣ್ಣಗಾದ್ಮೇಲೆ ಮಾಡಕ್ ಹೋದ್ರೆ ಅದು ಬರೋದಿಲ್ಲ. ಸೊ ಹಂಗಾಗಿ ಬಿಸಿಲೇ ಮಾಡ್ಕೋಬೇಕು. ಮೇನ್ ಇಂಗ್ರೀಡಿಯೆಂಟು ಧನಿಯಾ ಕಾಳು. ಸೊ ಇದನ್ನು ಸಹ ರೋಸ್ಟ್ ಮಾಡ್ಕೋಬೇಕು. ಎಲ್ಲ ಒಟ್ಟಿಗೆ ಮಾಡ್ಕೊಳಕ್ ಆಗಲ್ಲ, ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ರೋಸ್ಟ್ ಮಾಡ್ಕೊಳ್ತಿದ್ದಾರೆ. ಇದನ್ನೇ ಮೇಯ್ನು ತುಂಬಾ ಚೆನ್ನಾಗಿ ಹುರ್ಕೋಬೇಕು, ಅಂದ್ರೆ ತುಂಬಾ ರೋಸ್ಟ್ ಮಾಡ್ಕೋಬಾರ್ದು. ಒಂದು ಮೀಡಿಯಂ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲಾ ಧನಿಯಾ ಕಾಳನ್ನು ಹುರಿದಾಯ್ತು. ಇವಾಗ ಒಂದು ಮಿಕ್ಸ್ ಮಾಡ್ಬೇಕು ಎಲ್ಲ ಅದನ್ನು ಒಂದು ಪಾತ್ರೆಲಿ ಹಾಕೊಂಡು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ತರ ಹುರಿದಿರೋದನ್ನೆಲ್ಲ ಒಂದು ಪಾತ್ರೆಲಿ ಹಾಕಿಟ್ಟಿದ್ದಾರೆ ನಮ್ಮಮ್ಮ. ಸೊ ಇದಕ್ಕೆ ಈಗ ಧನಿಯಾ ಕಾಳು ಹಾಕ್ತಾರೆ.
ಸೊ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಪೌಡ್ರ್ ಮಾಡಿಸ್ಕೊಂಡು ಬರಬೇಕು.
ಸೊ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ತಿರುವಾಗಲೇ ಫುಲ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ಎಸ್, ಇದೆಲ್ಲ ಮಿಕ್ಸ್ ಆಗಿದೆ. ಇವಾಗ ಅಮ್ಮ ಇದಕ್ಕೆ ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ, ನಾವು ಹೋಗಿ ಪೌಡರ್ ಮಾಡಿಸ್ಕೊಂಡು ಬರ್ತೀವಿ. ಸೊ ಹೆಂಗಿರುತ್ತೆ ನೋಡಬೇಕು.
ಎಸ್ ನೋಡಿ, ನಾನು ಹೋಗಿ ಪೌಡರ್ ಮಾಡಿಸ್ಕೊಂಡು ಬಂದೆ. ಅಲ್ಲಿ ಪೌಡರ್ ಹಾಕೋವಾಗ್ಲೇ ಫುಲ್ ಘಮ ಘಮ ಅಂತ ಇತ್ತು. ಯೂಶಲಿ ಬೇರೆಯವರು ಮೆಣಸಿನ್ಕಾಯಿ ಹಾಕಿ ಪೌಡರ್ ಮಾಡಿಸ್ಕೊತಾರೆ ಸಾಂಬಾರ್ ಪೌಡರ್. ನಾವು ಹಾಗೆ ಮಾಡ್ಕೊಳ್ತೀವಿ, because separate ನಮ್ದು ಖಾರದ ಪುಡಿ ಇರುತ್ತೆ. ಸೊ ಹಾಗಾಗಿ ನಾವು ಆ ಥರ ಏನು ಹಾಕಲ್ಲ, ಈ ಥರನೇ ಮಾಡ್ಕೊಳ್ತೀವಿ. ತುಂಬ ಚೆನ್ನಾಗಿ ಬಂದಿತ್ತು ಪೌಡರು. ಸೊ ನೀವು ಕೂಡ ಎಲ್ಲರೂ ಮನೇಲೇ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಬರಲ್ಲ ಅನ್ನೋರು ಈ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡ್ಬೋದು. ಅದು ಮಿಷಿನ್ಗೆ ಹಾಕಿಸ್ಕೊಂಡು ಪೌಡರ್ ತೊಗೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಕ್ಕೆ ಬಿಟ್ಟಾದ್ಮೇಲೆ ಜರಡಿ ಹಿಡಿದು ನೀವು ಏನು ಕಂಟೈನರ್ ಇಟ್ಕೊಂಡಿರ್ತೀರ, ಸೊ ಅದಕ್ಕೆ ಫಿಲ್ ಮಾಡ್ಕೋಬೋದು ಇದನ್ನ. ಸೊ ಎಸ್, ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.